ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಬಸವರಾಜು ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ನಾನು ಬಂದಿರತಕ್ಕಂಥದ್ದು ಒಂದ್ ರೀತಿ ಮಲಪ್ರಭಾ ನದಿಯ ಒಂದ್ ರೀತಿ ಪ್ರಥಮ ಪಟ್ಟಣ ಅಂದ್ರೆ ತಪ್ಪಾಗ್ಲಾರ್ದು. ವಿಶೇಷವಾಗಿ ಮಲಪ್ರಭಾ ನದಿ ಕಣಕೊಂಬಿಲಿ ಹುಟ್ಟಿದ ಮೇಲೆ ಪ್ರಥಮ ತಾಲೂಕು ವಿಶೇಷವಾಗಿ ಪಟ್ಟಣ ಪ್ರವೇಶಿಸ್ತಕ್ಕಂಥದ್ದು ಒಂದ್ ರೀತಿ ಖಾನಾಪುರ. ಯಾಕಪ್ಪ ಈ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ವಿಶೇಷವಾಗಿ ಖಾನಾಪುರಕ್ಕೆ ಯಾಕಪ್ಪ ಬಂದಿದ್ದೀನಿ ಅಂದ್ರೆ, ಈ ಖಾನಾಪುರದಲ್ಲಿ ವಿಶೇಷವಾಗಿ ಈ ಪಟ್ಟಣ ದಿನೇ ದಿನೇ ಬೆಳೀತಾ ಇದೆ. ವಿಶೇಷವಾಗಿ ತಾಲೂಕು ಪ್ರದೇಶ ಬೇರೆ, ಸಾಕಷ್ಟು ಜನ ಸಹ ವಾಸ ಆಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಪಟ್ಟಣ ಪಂಚಾಯತಿ ಏನಪ್ಪ ಮಾಡಿದೆ ಅಂದ್ರೆ, ವಿಶೇಷವಾಗಿ ಸಾಕಷ್ಟು ತ್ಯಾಜ್ಯ ವಸ್ತುಗಳನ್ನ ಮತ್ತೆ ಕಳಪೆ ವಿಶೇಷವಾಗಿ ಕಲ್ಮಶ ನೀರನ್ನ ಮತ್ತೆ ದಿನನಿತ್ಯ ಉಪಯೋಗಿಸಿದ ಒಂದ್ ರೀತಿ ಕೊಳಚೆ ನೀರನ್ನ ಮೊದಲಿಂದನೂ ಸಹ ಆ ನದಿಗೆ ಬಿಡ್ತಾ ಇದೆ. ವಿಶೇಷವಾಗಿ ನಾನಿವಾಗ ತೋರಿಸ್ತಾ ಇದ್ದೀನಿ, ಈಗ ನದಿಗೆ ಬಂದಿದ್ದೀನಿ ಸಾಕಷ್ಟು. ಯಾಕಪ್ಪ ಅಂತಂದ್ರೆ ದಿನನಿತ್ಯ ನಂಗೆ ಕಳೆದ ಬಾರಿ ಒಂದು ಕರೆ ಬಂದಿತ್ತು, ಬಂದು ಇದನ್ನ ನ್ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಇವತ್ತು ಬಂದಿದ್ದೀನಿ. ಯಾವ ರೀತಿನಪ್ಪ ಅಂತಂದ್ರೆ, ವಿಶೇಷವಾಗಿ ಮಲಪ್ರಭೆಯ ಒಂದ್ ರೀತಿ ಒಡಲಿಗೆ ವಿಷ ಆಗ್ತಾ ಇರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಪ್ರಥಮ ಪಟ್ಟಣ ಅಂದ್ರೆ ಖಾನಾಪುರದ ಪಟ್ಟಣದ ಒಂದ್ ರೀತಿ ತ್ಯಾಜ್ಯ ನೀರು, ವಿಶೇಷವಾಗಿ ಆ ಕೊಳಚೆ ನೀರು ಅಂದ್ರೆ ತಪ್ಪಾಗ್ಲಾರ್ದು. ಯಾಕಪ್ಪ ಅಂತಂದ್ರೆ ಈ ಒಂದು ಮಲಪ್ರಭಾ ನದಿ ಕಣ್ಕೊಂಬಿಲಿ ಹುಟ್ಟಿ ಸಾಕಷ್ಟು ಒಂದ್ ರೀತಿ ಹರಿದೋಗುತ್ತೆ, ಏನು ನದಿ ಮೂಲಕ ಇಲ್ಲಿಗೆ ವಯ MK ಹುಬ್ಳಿವರೆಗೂ ಹೋಗುತ್ತೆ. ಇಂಥ ಸಂದರ್ಭದಲ್ಲಿ ಈ ಖಾನಾಪುರದಲ್ಲಿ ಬಿಡ್ತಕ್ಕಂಥ ಕೊಳಚೆ ನೀರಿಂದ ಸಾಕಷ್ಟು ಒಂದ್ ರೀತಿ ನೋಡಿ ತ್ಯಾಜ್ಯ ನೀರು, ವಿಶೇಷವಾಗಿ ಸಾಕಷ್ಟು ತ್ಯಾಜ್ಯ ಘಟಕದ ಸಾಕಷ್ಟು ಒಂದ್ ರೀತಿ ಕೊಳಚೆ ಮಟ್ಟದ ನೀರು ಮತ್ತೆ ಸಾಕಷ್ಟು ವಿಷಯುಕ್ತ ಆಗಿದೆ, ಸಾಕಷ್ಟು ಒಂದ್ ರೀತಿ ಬುರುಕ್ ಬರ್ತಾ ಇದೆ. ಇಂಥ ನೀರು ಆ ನದಿಗೆ ಸೇರಿದಾಗ ವಿಶೇಷವಾಗಿ ಸಾಕಷ್ಟು ವಿಷಕಾರಿಯಾಗಿ ಆ ನದಿಗೆ ಸೇರುತ್ತೆ. ಈಗ ನದಿ ಬೇರೆ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಆ ನೀರು ಸಹ ವಿಷಯುಕ್ತ ಆಗಿ ಮುಂದಕ್ಕೆ ಹೋಗುತ್ತೆ. ಅದನ್ನ ಹಳ್ಳಿಗಳ ಸಾಕಷ್ಟು ಪ್ರಾಣಿಗಳು ಕುಡಿತವೆ, ಮತ್ತೆ ಸಾಕಷ್ಟು ಜನಗಳು ಉಪಯೋಗಿಸ್ತಾರೆ, ಅದರೊಳಗೆ ಸ್ನಾನ ಮಾಡ್ತಾರೆ, ಬಟ್ಟೆ ಒಗಿತಾರೆ, ಮತ್ತೆ ಕುಡಿಯೋ ನೀರಿಗೆ ಉಪಯೋಗಿಸ್ತಾರೆ. ಇಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಈ ಖಾನಾಪುರದ ಒಂದ್ ರೀತಿ ಪಟ್ಟಣ ಪಂಚಾಯತಿ ಎಲ್ಲೋ ಒಂದ್ ಕಡೆ ಸಾಕಷ್ಟು ಒಂದ್ ರೀತಿ ವಿಫಲವಾಯ್ತೇನೋ ಈ ಒಂದು ಕೊಳಚೆ ನೀರನ್ನ ನದಿಗೆ ಬಿಡೋದ್ರಲ್ಲಿ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ವಿಶೇಷವಾಗಿ ಸರ್ಕಾರ ಸಾಕಷ್ಟು ಒಂದ್ ರೀತಿ ಯೋಜನೆಗಳನ್ನ ಬಿಡುಗಡೆ ಮಾಡ್ತು. ವಿಶೇಷವಾಗಿ ಒಂದ್ ರೀತಿ ತ್ಯಾಜ್ಯ ನೀರು ಸಂಸ್ಕರಣಾ ಕೇಂದ್ರ ಮತ್ತೆ ತ್ಯಾಜ್ಯ ವಸ್ತುಗಳನ್ನ ಬಿಡಬಾರ್ದು ನದಿಗೆ, ಪ್ಯೂರ್ ಆಗಿ ನದಿ ಹೋಗ್ಬೇಕು ಅಂತ. ಆದರೆ ಎಲ್ಲೋ ಒಂದ್ ಕಡೆ ಅದು ಸಹ ತುಂಬಾ ವಿಳಂಬವಾಗಿ ಕಾಣಿಸ್ತಾ ಇದೆ. ಈ ಪುಣ್ಯಾತ್ಮರು ಯಾವಾಗ ಕಟ್ಬಿಟ್ಟು ಅದನ್ನ ಹಂಗೆ ಪೆಂಡಿಂಗ್ ಇಟ್ಟವ್ರೆ, ಪರಂತು ಇಲ್ಲಿವರೆಗೂ ಸಹ ತ್ಯಾಜ್ಯ ನೀರು ದಿನೇ ದಿನೇ ಹೋಗ್ತಾ ಇದೆ. ಮಲಪ್ರಭಾ ನದಿ ನೀರು ಮಾತ್ರ ಕಲುಷಿತ ಆಗ್ತಾ ಇದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಮಲಪ್ರಭಾ ನದಿಯನ್ನು
ಮಲಪ್ರಭಾ ನದಿಗೆ ಖಾನಾಪುರ ಪಟ್ಟಣ ಪಂಚಾಯಿತಿಯ ವಿಷಯುಕ್ತ ಕೊಳಚೆ ನೀರು ಮತ್ತು ತ್ಯಾಜ್ಯ ವಸ್ತುಗಳೇ ಕಂಟಕ. ಹೌದು, ಕಿತ್ತೂರು Karnataka ದ ಜೀವನದಿ, ನಮ್ಮ ಹೆಮ್ಮೆಯ ಕಿತ್ತೂರು Karnataka ದ ಜೀವನದಿ ಮಲಪ್ರಭಾ ನದಿಗೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ಪಟ್ಟಣ ಪಂಚಾಯಿತಿ ವಿವಿಧ ವಾರ್ಡ್ಗಳಿಂದ ಮಲಪ್ರಭಾ ನದಿಗೆ ನೇರವಾಗಿ ದಿನನಿತ್ಯ ಬಿಡಲಾಗುತ್ತಿರುವ ವಿಷಯುಕ್ತ ಕೊಳಚೆ ನೀರು ಮತ್ತು ತ್ಯಾಜ್ಯ ವಸ್ತುಗಳೇ ಕಂಟಕವಾಗುತ್ತಿರುವ ಪರಿಸ್ಥಿತಿ ಬಗ್ಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ವಿಶೇಷ ವರದಿಯನ್ನು ತಯಾರಿಸಿ ಬೆಳಕು ಚೆಲ್ಲಿದ್ದಾರೆ. ಅಷ್ಟಕ್ಕೂ ಮಲಪ್ರಭಾ ನದಿ ಕಣಕುಂಬಿಯಲ್ಲಿ ಉಗಮವಾಗಿ ಖಾನಾಪುರ ಪಟ್ಟಣವನ್ನು ಪ್ರವೇಶಿಸುತ್ತದೆ. ಆದರೆ ಕಳೆದ 10 ವರ್ಷಗಳಿಂದ ಈ ಕೊಳಚೆಯುಕ್ತ ನೊರೆಯುಕ್ತ ವಿಷದ ನೀರು ಮತ್ತು ತ್ಯಾಜ್ಯ ವಸ್ತುಗಳು ನೇರವಾಗಿ ಮಲಪ್ರಭಾ ನದಿಯ ಒಡಲು ಸೇರುತ್ತಿದ್ದು, ಇತ್ತೀಚೆಗೆ ಇದರ ಮಟ್ಟ ತುಂಬಾ ಜಾಸ್ತಿಯಾಗಿ ರಾಸಾಯನಿಕ ವಸ್ತುಗಳು ಸಹ ಈ ಮಲಪ್ರಭಾ ನದಿಯ ಒಡಲು ಸೇರುತ್ತಿರುವ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ. ಇನ್ನೊಂದು ಕಡೆ ಈ ವಿಷಯುಕ್ತ ನೀರು ಹಾಗೂ ತ್ಯಾಜ್ಯ ವಸ್ತುಗಳು ಒಂದಾಗಿ ಖಾನಾಪುರದ ವಿವಿಧ ಹಳ್ಳಿಗಳ ಮಲಪ್ರಭಾ ನದಿಯ ಹರಿವಿನ ಮೂಲಕ ಪ್ರವೇಶ ಮಾಡುತ್ತಿದ್ದು, ಗ್ರಾಮೀಣ ಪ್ರದೇಶದ ರೈತರು ದನಕರುಗಳನ್ನು ನೀರು ಕುಡಿಸುವುದಕ್ಕೆ ಹಾಗೂ ಬೆಳೆಗಳಿಗೆ ಹಾಯಿಸುವುದು, ಕುಡಿಯುವ ನೀರು ಬಳಕೆಗೆ ಬಳಸುತ್ತಿರುವುದು ಗೊತ್ತಿದ್ದರೂ ಖಾನಾಪುರ ಪಟ್ಟಣ ಪಂಚಾಯಿತಿಯವರು ಮಾತ್ರ ನೇರವಾಗಿ ಮಲಪ್ರಭಾ ನದಿಗೆ ಈ ಕೊಳಚೆ ನೀರು ಮತ್ತು ತ್ಯಾಜ್ಯ ವಸ್ತುಗಳನ್ನು ಬಿಟ್ಟು ಕೈ ತೊಳೆದುಕೊಂಡು ಬಿಡುತ್ತಿದ್ದಾರೆ. ಮತ್ತೊಂದು ಕಡೆ ಇಲ್ಲಿ ಹೆಸರಿಗೆ ಮಾತ್ರ Karnataka ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಇಂಜಿನಿಯರ್ ಪುಣ್ಯಾತ್ಮರು ತ್ಯಾಜ್ಯ ನೀರು ಮತ್ತು ಸಂಸ್ಕರಣಾ ಘಟಕ ಕಾಮಗಾರಿ ಪ್ರಾರಂಭ ಮಾಡಿ ಕಟ್ಟಡ ಮತ್ತು ಟ್ಯಾಂಕ್ ನಿರ್ಮಿಸಿ ಅರೆಬರೆ ಕಾಮಗಾರಿ ಮುಗಿಸಿ ಕೈ ತೊಳೆದುಕೊಂಡು ಬಿಟ್ಟಿದ್ದಾರೆ. ಇನ್ನೊಂದು ಕಡೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಸಹ ಹೆಸರಿಗೆ ಮಾತ್ರ ಇವರ ಮೇಲೆ ಪ್ರಕರಣ ಕೈಗೊಂಡು ಸುಮ್ಮನಿದ್ದಾರೆ. ಆದರೆ ವಿಷಯುಕ್ತ ಕೊಳಚೆ ನೀರು ಮತ್ತು ತ್ಯಾಜ್ಯ ವಸ್ತುಗಳು ಮಾತ್ರ ದಿನನಿತ್ಯ ಟ್ರ್ಯಾಕ್ಟರ್ ಗಟ್ಟಲೆ ನದಿಯ ಒಡಲನ್ನು ಸೇರುತ್ತಿದೆ. ಆದ್ದರಿಂದ ಸ್ಥಳೀಯರ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜು ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಒಳಚರಂಡಿ ಮಂಡಳಿ ಅಭಿಯಂತರರು ಹಾಗೂ Karnataka ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ನರೇಂದ್ರ ಸ್ವಾಮಿ ಹಾಗೂ ಬೆಳಗಾವಿ ಪರಿಸರ ಅಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಈ ರೀತಿ ಮಲಪ್ರಭಾ ನದಿಗೆ ಹೋದಾಗ ಎಷ್ಟು ವಿಷಕಾರಿಯಾಗಲ್ಲ, ಮತ್ತೆ ಇಲ್ಲಿರ್ತಕ್ಕಂಥ ಪರಿಸರ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾವ್ರೆ, ಮತ್ತೆ ಇಲ್ಲಿರ್ತಕ್ಕಂಥ ಪಟ್ಟಣ ಪಂಚಾಯತಿ ಆಡಳಿತ ಏನ್ ಮಾಡ್ತಾ ಇದೆ, ಯಾಕೆ ನಿಮ್ಗೆ ನಿರ್ದೇಶನ ಬಂದಿಲ್ವಾ?
ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ. ವಿಶೇಷವಾಗಿ ನೀವು ತ್ಯಾಜ್ಯ ನೀರು ಸಂಸ್ಕರಣಾ ಘಟಕಕ್ಕೆ ಬರೀ ಒಂದು ಇದು ಕಟ್ಬಿಟ್ರೆ ಸಾಲದು, ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬರ್ಬೇಕು. ಯಾಕಪ್ಪ ಅಂತಂದ್ರೆ ನೋಡಿ, ಸಾಕಷ್ಟು ಕಲುಷಿತ ಆಗಿ ಜನಗಳು ಮುಂಬರ್ತಕ್ಕಂಥ ದಿನಗಳಲ್ಲಿ ಸಾಕಷ್ಟು ಉಪಯೋಗಿಸ್ತಾರೆ. ಏನು ನದಿಯ ಒಂದ್ ರೀತಿ ಪ್ರಾಣಿಗಳು ನೀರು ಕುಡಿತಾರೆ, ಮತ್ತೆ ಕುಡಿಯೋ ನೀರಿಗೆ ಉಪಯೋಗಿಸ್ತಾರೆ, ಮತ್ತೆ ಸಾಕಷ್ಟು ಒಂದ್ ರೀತಿ ಬಟ್ಟೆ ಒಗಿತಾರೆ. ಈ ರೀತಿ ಏನು ಎಲ್ಲಾ ರಾಸಾಯನಿಕ ನೀರು, ವಿಶೇಷವಾಗಿ ಕೆಮಿಕಲ್ ಮಿಶ್ರಿತ ನೀರು ಈ ರೀತಿ ನದಿಗೆ ಹೋದಾಗ ಒಂದು ನದಿಯ ಜಲಚರಗಳ ಪರಿಸ್ಥಿತಿ ಹೆಂಗೆ, ನದಿಯ ಒಂದ್ ರೀತಿ ಶುದ್ಧತೆ ಪರಿಸ್ಥಿತಿ ಹೆಂಗೆ ಅಂತಕ್ಕಂಥದ್ದೇ ನನ್ನ ಪ್ರಶ್ನೆ. ವೀಕ್ಷಕರೇ, ವಿಶೇಷವಾಗಿ ನಾನು ದಯವಿಟ್ಟು ಹೇಳ್ತೀನಿ, ಒಳಚರಂಡಿ ಮತ್ತೆ ನಗರ ನೀರು ಸರಬರಾಜು ಈ ಇಲಾಖೆ ಅಂತ ಹೇಳ್ಬಿಟ್ಟು ಸಪರೇಟ್ ಇದೆ. ವಿಶೇಷವಾಗಿ ಇಂತಹ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿ ಇದೆ. ಈ ರೀತಿ ಸಾಕಷ್ಟು ಒಂದ್ ರೀತಿ ನಗರಾಭಿವೃದ್ಧಿ ಇಲಾಖೆ ಮತ್ತೆ ಸಾಕಷ್ಟು ಪರಿಸರ ಇಲಾಖೆ ನದಿಗಳು ಸ್ವಚ್ಛವಾಗಿರ್ಬೇಕು ಅಂತ ಬಿಟ್ಟು ಸಾಕಷ್ಟು ಒಂದ್ ರೀತಿ ಇದ್ ಮಾಡಿದ್ರು ಸಹ ಯಾಕೆ ಸಾಕಷ್ಟು ಪಟ್ಟಣ ಪಂಚಾಯತಿಗಳು ಇಂಥವರೆಗೂ ಎಚ್ಚೆತ್ಕೊಂಡಿಲ್ಲ? ಇನ್ನು 4 ವರ್ಷ ಆಯ್ತು ಇದನ್ನ ಇದ್ ಮಾಡಿ, ಇಂಥವರೆಗೂ ಬೇಕಾ? ವಿಶೇಷವಾಗಿ ನೋಡಿ, ಈ ರೀತಿ ವಿಷಕಾರಿಕೆ ನೀರು ಈ ರೀತಿ ಈಗ ನದಿ ಬೇರೆ ಸ್ಟಾರ್ಟ್ ಆಗಿದೆ ನೋಡಿ. ನಿನ್ನೆಯಿಂದ ಮಳೆ ಜಾಸ್ತಿ ಆಗಿರೋದ್ರಿಂದ ನದಿ ಬೇರೆ ಸ್ಟಾರ್ಟ್ ಆಗಿದೆ. ಸಾಕಷ್ಟು ಒಂದ್ ರೀತಿ ಈ ರೀತಿ ನೀರು ಹೋಗ್ಬಿಟ್ರೆ ವಿಶೇಷ ವಿಷಕಾರಿಕ ನೀರು, ಆ ನೊರೆಯುಕ್ತ ನೀರು ಮತ್ತೆ ಗಲೀಜು ನೀರು ನದಿಗೆ ಸೇರ್ತಾ ಇದೆ. ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ. ಮಾನ್ಯ ಅಧಿಕಾರಿಗಳೇ, ಏನ್ ಮಾಡ್ತಾ ಇದ್ದೀರಾ? ವಿಶೇಷವಾಗಿ ಇಂಥವನ್ನ ಮೊದಲು ತಡೆಗಟ್ಟಿ. ಮಲಪ್ರಭಾ ನದಿ ಎಲ್ಲಿ ಕಲುಷಿತ ಆಗ್ತಾ ಇದೆ ಅಂದ್ರೆ ಇಲ್ಲಿ ಕಲುಷಿತ ಆಗ್ತಾ ಇದೆ. ಏನ್ ಮಾಡ್ತಾ ಇದೆ ಪಟ್ಟಣ ಪಂಚಾಯತಿ ಖಾನಾಪುರ ಅಧಿಕಾರಿಗಳು? ಎಲ್ಲದಕ್ಕೂ ತಲೆ ತಗ್ಸೋದಲ್ಲ, ನಿಮ್ಮ ಕಾಮಗಾರಿ ಏನ್ ಮಾಡ್ತಾ ಇದೆ? ಸಾಕಷ್ಟು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಅನುದಾನ ಬರ್ತಾ ಇದೆಯಲ್ಲ, ಏನ್ ಮಾಡ್ತಾ ಇದ್ದೀರಾ? ಸಾಕಷ್ಟು ಇಂಥವನ್ನ ಮೊದಲು ತಡೆಗಟ್ಟಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನೋಡಿ ವೀಕ್ಷಕರೇ, ಸಾಕಷ್ಟು ಒಂದ್ ರೀತಿ ಈ ರೀತಿ ಇದಾದಾಗ ಇಲ್ಲಿರ್ತಕ್ಕಂಥ ಏನ್ ಮಾಡ್ತಾವ್ರೆ ಮಾನ್ಯ ನಗರಾಭಿವೃದ್ಧಿ ಸಚಿವರೇ ಮತ್ತೆ ಪರಿಸರ ಮತ್ತು ಅರಣ್ಯ ಇಲಾಖೆ ಸಚಿವರೇ, ದಯವಿಟ್ಟು ನಿಮ್ಗೆ ಟ್ವಿಟ್ಟು ಸಹ ಮಾಡ್ತಾ ಇದ್ರಿ, ಇಂಥವನ್ನ ತಡೆಗಟ್ಟಿ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಳ್ತೇನೆ.
ಹೌದೌದು ಸರ್, ಇಂಪ್ರೂವ್ ಆಗ್ಬೇಕು ಸರ್.
ಹೌದಾ? ಯಾವಾಗಿಂದ ಸಮಸ್ಯೆ ಐತಿ ಇದು?
ಇದು ಸರ್ ನಾವು ನೋಡ್ತೇವೆ ಅವಾಗಿನ ಸಮಸ್ಯೆ ಐತಿ.
ಹೌದಾ?
ಈ
ಯಾಕೆ ಈ ರೀತಿ ಇದಾದ್ರೂ ಪಟ್ಟಣ ಪಂಚಾಯತಿ ಏನ್ ಮಾಡ್ತಾ ಇದೆ?
ನಾವು ಅದೇ ವಿಚಾರ ಮಾಡಿ ಎಷ್ಟೊಂದ್ಸಲ ರಿಪೋರ್ಟ್ ಮಾಡಿದಾರೆ ಸರ್ ಅದ ಇದ್ರ ಮುಂಚೆ ಏನು ಮಾಡ್ಲಿಲ್ಲ ಸರ್.
ಹಾ ಹಾ, ಹೌದಾ? ಹೌದಾ? ಒಟ್ಟಾರೆ ಅಲ್ಲ, ಒಟ್ಟಾರೆ ಏನಪ್ಪಾ ಅಂದ್ರೆ ಇದನ್ನ ಕಂಟ್ರೋಲ್ ಮಾಡ್ಬೇಕು.
ಈಗ ಒಟ್ಟು ನಡೀತಾ ಇದೆ ಸರ್ ಖರೆ. ಕಂಟ್ರೋಲ್ ಮಾಡ್ಬೇಕು ಸರ್. ಮತ್ತೆ ಬೆಳಗಾವ್ ಡಿಸ್ಟ್ರಿಕ್ಟ್ ಎಷ್ಟೊಂದ್ ಮಂದಿ ದೇಹ ಇದಾಗ್ತಾವಲ್ಲ, ಹೌದು, ಅಸ್ಥಿ ವಿಸರ್ಜನೆಗೆ ಇದೇ ಒಂದು ಸ್ಪಾಟ್ ಸರ್.
ಹಾ ಹಾ, ಹೌದಾ?
ಅದನ್ನ ಈಗ ಬಂದ್ ಮಾಡಿದಾರ ಖರೆ, ಮಾಡಬೇಕಲ್ಲ ಸರ್. ಅವ್ರು ಎಲ್ಲೇನ ಮಾಡಿ ಹೋಗ್ತಾರೆ.
ಹಾ
ಈಗ ನೋಡಿ ಸರ್, ಆಚೆ ಕಡೆ ಹೋಗಿ ಆ ಸೈಡ್ ಇವತ್ತ ಎಲ್ಲಮ್ಮ ಗುಡಿಗೆ ಹೋಗಿ ಬರ್ತಾರ.
ಹಾ
ನಮ್ಮ ಎಲ್ಲಮ್ಮ ಗುಡಿದವ್ರು ದೇವಿರ್ ಇರ್ತಾರ.
ಹಾ
ಅವ್ರ ತಿಂಗಳಿಗೆ ಅಮಾವಾಸ್ಯೆಗೆ ಒಂದ್ಸಲ ಬರ್ತಾರ ಸರ್ ಇಲ್ಲಿ.
ಹಾ,
ಅವ್ರಿಗೆ ಏನನ್ನೋ ವ್ಯವಸ್ಥೆ ಮಾಡ್ಕೊಡ್ಬೇಕು ಸರ್.
ಅಲ್ಲ, ಅದು ಸಂಪ್ರದಾಯ ಇದಾಯ್ತು.
ಹೌದು
ಬಟ್ ಇಲ್ಲಿ ಕಸ ನೋಡಿ ವಿಷಕಾರಿಕ ಇತ್ತು, ನದಿಗೆ ಹೋಗ್ತಾ ಇದೆಯಲ್ಲ, ತಪ್ಪು ತಾನೇ ಇದು?
ಹೌದೌದು ಸರ್, ತಪ್ಪು ತಪ್ಪು ಸರ್.
ಹೌದಾ?
ಹಾ.
ಈಗ ಈ ನದಿಗೆ ಒಂದ್ ರೀತಿ ಕೊಳಚೆ ನೀರು ಮತ್ತೆ ನೊರೆಯುಕ್ತ ನೀರು ಹೋಗಿ ನದಿ ಕಲುಷಿತ ಆಗ್ತಿಲ್ವಾ?
ಮಿನಿಮಮ್ ಸರ್ ಒಂದ್ 10-12 ವರ್ಷ ಆಯ್ತು ಸರ್.
ಹಾ
ಯಾರು ಹೇಳಿದ್ರ ಇದನ್ನ ಮಾಡ್ತಾ ಇಲ್ಲ.
ಹಾ,
ಪ್ರೆಸ್ ರಿಪೋರ್ಟರ ಅವರು ಬಂದ್ರೆ ಒಂದ್ಸಲ ಅವರು ಬಂದ ಕೂಡಲೇ ಅವರು ಏನು ಹೇಳಿಲ್ಲ.
ಹಾ.
ಮತ್ತು ಅವ್ರು ಹೇಳ್ತಾರೆ, ಅವ್ರು ನಾ ಮಾಡ್ತೀನಿ ನೀ ಮಾಡ್ತೀನಿ ಅಂತ ಏನೂ ಮಾಡ್ಲಾರಲ್ಲ ಅವರು.
ಹಾ.
ನೀವು ಬಂದಿದೆ ಸರ್, ಇಲ್ಲಂದ್ರೂ ಒಂದು ನಾಲ್ಕನೇ ಟೈಮ್ ಇದೆ.
ಹೌದಾ?
ಹಾಂ ಸರ್.
ಅಲ್ಲ, ನಮ್ಮ ಥರ ಪ್ರೆಸ್ ರಿಪೋರ್ಟ್ರು 4ನೇ ಟೈಮ್ ಬಂದಿರೋದು.
ಹಾಂ, ನಾಲ್ಕನೇ ಟೈಮ್ ಸರ್.
ಹ್ಞೂ, ನಾವು ಫಸ್ಟ್ ಬಂದಿರೋದು ಬಿಡಿ.
ಹಾಂ ರೀ ಸರ್.
ಹಾಂ, ಯಾಕೆ ಇದು, ಯಾಕೆ ಶಾಶ್ವತವಾಗಿ ಯಾಕೆ ಬಗೆಹರಿತಾ ಇಲ್ಲ ಅಂತ ಏನು ವಿಷಯ ಇದು?
ಏನು ಗೊತ್ತಿಲ್ಲ ಸರ್, ನೋಡ್ಬೇಕಲ್ಲ.
ಅಲ್ಲ, ಇದು ತಪ್ಪು ತಾನೇ? ಈ ರೀತಿ ನೋಡಿ ಎಲ್ಲ ನದಿಯೆಲ್ಲ ಕಲುಷಿತ ಆಗೋದು ತೊಂದರೆ.
ಆ ಸೈಡ್ನೇ ಎಲ್ಲ ಕಸ ಬೀಳುತ್ತೆ ಸರ್. ಈಗ ಹೇಳಿ ಎಲ್ಲ ಮಾಡ್ಸಕ್ ಹಚ್ಚಿರಿ ಪ್ರೆಸ್ ಅವರು ಎಲ್ಲರೂ ಹೇಳಿ ಈಗ ಮತ್ತೆ ಕಸ ಹೋಗಾಯ್ತ.
ಹಾ, ಹೌದಾ?
ಹಾಂ ರೀ ಸರ್.
ಈಗ ಇದು ನೋಡಿ, ವಿಷಯುಕ್ತ ನೀರು ಹೋಗ್ತಾ ಇದೆಯಲ್ಲ, ಇದೆಂಗೆ ಈ ನೀರು, ಕೊಳಚೆ ನೀರು ನದಿಗೆ ಹೋಗ್ತಾ ಇದೆಯಲ್ಲ, ಯಾಕೆ? ಪಟ್ಟಣ ಪಂಚಾಯತಿ ಐತೆ ಇಲ್ವಾ ಇಲ್ಲಿ?
ಇದೆ ರೀ ಸರ್.
ಹಾ, ಯಾರು ಮಾಡಲ್ಲ?
ರಿಸ್ಪಾನ್ಸ್ ತಗೊಳ್ಳಿಲ್ಲ ಸರ್ ಅವರು. ಯಾರು ಮಾಡಲ್ಲ.
ಯಾರಿದ್ದಾರೆ ನಿಮ್ಮ ವಾರ್ಡ್ ಮೆಂಬರು?
ಕೋನೆ ವಾರ್ಡ್ ಮೆಂಬರ್ ಇವ ರಫೀಕ್ ಖಾನಾಪುರಿ.
ಹಾ ಹಾ, ಹೌದಾ?
ರಫೀಕ್ ಖಾನಾಪುರಿ.
ಬಟ್ ಆದ್ರೆ ಏನು ಕೆಲಸ ಆಗಿಲ್ಲ.
ಆಗಿಲ್ಲ ಸರ್.
ಆಗ್ಬೇಕು.
ಆಗ್ಬೇಕ್ರಿ ಸರ್.
ಮಲಪ್ರಭಾ ನದಿಯ ಬ್ರಿಡ್ಜಿಗೆ ಬಂದಿದ್ದೀನಿ. ಸಾಕಷ್ಟು ಈಗ ಇಲ್ಲಿ ನೇರವಾಗಿ ತೋರಿಸ್ತೀನಿ. ಸಾಕಷ್ಟು ಒಂದ್ ರೀತಿ ಈ ಸಾಕಷ್ಟು ಕೊಳಚೆ ನೀರು ಈ ರೀತಿ ಹೋಗ್ತಾ ಇದ್ದಾಗ ನದಿ ಮುಂದೆ ಸಾಕಷ್ಟು ಒಂದು 50, 60, 70 ಕಿಲೋಮೀಟರ್ ಹೋಗಿ ನೌಲ್ತೀರ್ತಾ ಹೋಗುತ್ತೆ. ಇಂಥ ಸಂದರ್ಭದಲ್ಲಿ ಸಾಕಷ್ಟು ಪಟ್ಟಣಗಳು ಬರ್ತವೆ. ಇದು ಪ್ರಥಮ ಪಟ್ಟಣ ಖಾನಾಪುರ ಪಟ್ಟಣ. ಈ ಖಾನಾಪುರ ಪಟ್ಟಣದಿಂದ ಈ ರೀತಿ ಏನು ತ್ಯಾಜ್ಯ ನೀರು ಮತ್ತೆ ವಿಷಕಾರಿಯುಕ್ತ ನೀರು, ನೊರೆ ನೀರು ವಿಶೇಷವಾಗಿ ಈ ರೀತಿ ಹೋಗ್ಬಿಟ್ರೆ ಮಲಪ್ರಭಾ ನದಿಗೆ ಒಂದ್ ರೀತಿ ಎಲ್ಲೋ ಒಂದ್ ಕಡೆ ವಿಷ ಆಗ್ತಕ್ಕಂಥ ಕೆಲಸ ಇಲ್ಲಿರ್ತಕ್ಕಂಥ ಖಾನಾಪುರ ಪಟ್ಟಣ ಪಂಚಾಯತಿ ಮಾಡ್ತಾ ಇದೆ. ಆದ್ರೂ ಸಹ ಎಲ್ಲೋ ಒಂದ್ ಕಡೆ ಏನ್ ಮಾಡ್ತಾ ಇದೆ, ಮತ್ತೆ ನಗರಾಭಿವೃದ್ಧಿ ಇಲಾಖೆಯಿಂದ ಒಳ ನೀರು ಮತ್ತು ಚರಂಡಿ ಸಾಕಷ್ಟು ಒಂದ್ ರೀತಿ ಹಲವಾರು ಇಲಾಖೆಗಳಿದಾವೆ, ನಗರ ನೀರು ಸರಬರಾಜು ಇದೆ. ಇವೆಲ್ಲ ಏನ್ ಮಾಡ್ತಾವೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಲ್ಲ, ಏನು ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ ಅಂತ ಹೇಳ್ಬಿಟ್ಟು ಅಷ್ಟ್ ಕೊಡ್ತೀವಿ ಇಷ್ಟ್ ಕೊಡ್ತೀವಿ ಅದನ್ನ ಮಾಡ್ತೀವಿ ಅಂತ ಮಾಡ್ತಾ ಇದೀರಾ. ಎಲ್ ಮಾಡ್ತಾ ಇದೀರಾ? ಈಗ ನೋಡಿ ತೋರಿಸ್ತಾ ಇದೀರಾ, ಸಂಸ್ಕರಣಾ ಘಟಕ ಅಲ್ಲೇ ಇದೆ. ಆಯ್ತಾ? ಬರೀ ಬಿಲ್ ತಕೊಂಡು ಸುಮ್ನೆ ಆಗೋದಲ್ಲ, ಮೊದ್ಲು ಕಾರ್ಯರೂಪಕ್ಕೆ ಬರ್ಲಿ. ಮತ್ತೆ ಇಂಥ ವಿಶೇಷವಾಗಿ ಈ ಒಂದು ಕೊಳಚೆ ನೀರು ಬರೋದನ್ನ ತಡೆಗಟ್ಲಿ, ಮಲಪ್ರಭಾ ನದಿ ಶುದ್ಧ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಸ್ಟೋರಿನ.
ನಮಸ್ತೆ ಸರ್.
ಬಸವರಾಜ ಪತ್ರಕರ್ತ ಮಾತಾಡ್ತಾ ಇರೋದು.
ಹಾಂ, ಹೇಳಿ ಸರ್.
ಈ ಖಾನಾಪುರ್ಗೆ ಬಂದಿದ್ದೆ ನಾನು.
ಹಾಂ.
ಖಾನಾಪುರದಿಂದ ಮಲಪ್ರಭಾ ನದಿ ದಂಡೆಗೆ ಕಳೆದ ಒಂದು 10 ವರ್ಷಗಳಿಂದ ಒಂದ್ ರೀತಿ ಅಲ್ಲಿರ್ತಕ್ಕಂಥ ಒಂದ್ ರೀತಿ ಪಟ್ಟಣ ಪಂಚಾಯಿತಿಯ ಉಪಯೋಗಿಸಿರ್ತಕ್ಕಂಥ ಒಂದ್ ರೀತಿ ಕೊಳಚೆ ನೀರು ಮತ್ತೆ ಬೇರೆ ಬೇರೆ ತ್ಯಾಜ್ಯ ವಸ್ತುಗಳೆಲ್ಲ ಮಲಪ್ರಭಾ ನದಿ ಒಡಲಿಗೆ ಸೇರ್ತಾ ಇದೆ.
ಹ್ಞೂ.
ಹಾಗಾಗಿ ತಾವು ಪರಿಸರ ಮಾಲಿನ್ಯ ಇಲಾಖೆ ಅಧಿಕಾರಿಗಳು, ವಿಶೇಷವಾಗಿ ಜಲಮಾಲಿನ್ಯ ಸಹ ತಮಗೆ ಇದು ಬರ್ತದೆ.
ಹೌದು.
ಯಾಕೆ ಇಲ್ಲಿವರೆಗೂ ಸಹ ತಾವು ಏನು ಕ್ರಮ ಕೈಗೊಂಡಿಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ.
ಓಕೆ.
ಅದು ಆ್ಯಕ್ಚುಲಿ ಸಿಟಿ ಕಾರ್ಪೊರೇಷನ್ Belagavi ಮತ್ತು ಖಾನಾಪುರ್ ಟೌನ್ ಪಂಚಾಯತು, ಆಮೇಲೆ ಕೆಲವೊಂದು ಏಳೆಂಟು ಟೌನ್ ಪಂಚಾಯತ್ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿದ್ದೀವಿ already with respect charge of sewage.
ಹಾಂ ಹ್ಞೂ ಹ್ಞೂ
They are all under ಇದು ನಡೀತಾ ಇದ್ದಾವೆ ಕೇಸ್ಗಳು.
ಮೇಡಮ್, ಬರೀ ಕ್ರಿಮಿನಲ್ ಕೇಸ್ ಹಾಕಿ ಓಕೆ, ಎನಿವೆ ನೀವು ಒಬ್ಬ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು, ಅದು ಮಲಪ್ರಭಾ ನದಿ ದಿನೇ ದಿನೇ ನೋಡಿ, ಈಗ ಇಷ್ಟು ದಿನ ಇದಿತ್ತು, ಈಗ ಮಳೆಗಾಲ ಬಂದಿದೆ, ನದಿ ಹರಿತಾ ಇದೆ, ಜಾಸ್ತಿ ಅಲ್ಲಿರ್ತಕ್ಕಂಥ ತ್ಯಾಜ್ಯ ನೀರು ಸೇರ್ತಾ ಇದೆ. ಬರೇ ನೀವು ಕಾನೂನು ಓಟದಲ್ಲಿ ಕ್ರಿಮಿನಲ್ ಕೇಸ್ ಹಾಕಿದ್ದೀನಿ ಅಂತಿಲ್ಲ, ಅದನ್ನ ತಡೆಗಟ್ಟೋದು ಯಾವಾಗ ತಾವು?
ಅಂದರೆ ಈಗ ನಿಮ್ಮ ಪ್ರಕಾರ ಏನು ಮಾಡ್ಬೇಕು ನಾವು?
ಅದನ್ನ ತಡೆಗಟ್ಟತಕ್ಕಂಥ ಕೆಲಸ ಆಗ್ಬೇಕಲ್ಲ ಮೇಡಮ್. ತಾವು ಕ್ರಿಮಿನಲ್ ಕೇಸ್ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದೀರಾ ಬಿಡಿ, ಅದನ್ನ ತಡೆಗಟ್ಟತಕ್ಕಂಥ ಕೆಲಸ ಮಾಡ್ಬೇಕಲ್ಲ ಮೇಡಮ್.
ಹ್ಞೂ
ಅಟ್ಲೀಸ್ಟು ಅದಕ್ಕೆ ತ್ಯಾಜ್ಯ ಸಂಸ್ಕರಣಾ ಘಟಕ ಕಾಮಗಾರಿ ನಡೀತಾ ಇದೆ, ಅದನ್ನಾರು ಬೇಗ ಪ್ರೊಸೆಸ್
ಹ್ಞೂ ಹಾಂ, ತ್ಯಾಜ್ಯ ಸಂಸ್ಕರಣಾ ಘಟಕ ಯಾರು ಮಾಡಬೇಕು? ನಾವು ಮಾಡಬೇಕಾ ಅಥವಾ?
ಅದನ್ನ ನೀವು ಮೇಡಮ್ ಒಂದು ನಿಮಿಷ ನಾನು ಮಾತಾಡೋದು ಕೇಳಿ ದಯವಿಟ್ಟು.
ಹಾಂ
ಈಗ ಅದು ಕಾಮಗಾರಿ ಅರ್ಧಕ್ಕೆ ನಿಂತಿದೆ, ಅದನ್ನಾದರೂ ಬೇಗ ಫಾಸ್ಟಾಗಿ ಪೂರೈಸಿ ಅದನ್ನ ಮಾಡಿಸ್ಬೋದಲ್ವಾ ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ.
ಹಾಂ ಸರ್, ನಿಮಗೆ ಫಾರ್ your kind information, ಇದು Karnataka urban water supply and drainage ಬೋರ್ಡ್ನವ್ರಿಗೆ ಬರುತ್ತೆ ವಿಷಯ.
ಹಾಂ ಹಾಂ
They are establishing the STP, ಓಕೆನಾ?
ಹಾಂ Okay
So it is all comes under executive engineer, Karnataka urban water supply and drainage board.
okay Okay
And chief ಆಫೀಸರ್ದು ಜವಾಬ್ದಾರಿ ಇರುತ್ತೆ ಏನಂದರೆ sewage, whatever sewage generate ಆಗುತ್ತೆ ಅದನ್ನು ಪ್ರಾಪರ್ ಟ್ರೀಟ್ಮೆಂಟ್ ಮಾಡಿ ಡಿಸ್ಪೋಸಲ್ ಮಾಡಬೇಕಾಗಿರೋದು ಚೀಫ್ ಆಫೀಸರ್ ಜವಾಬ್ದಾರಿ ಆಗುತ್ತೆ.
ಹಾಂ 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 ಓಕೆ ಮೇಡಮ್, ಅವ್ರದ್ದು ಇದೆ, ಅವ್ರ ಜವಾಬ್ದಾರಿ ಇದೆ, ಬಟ್
Let me finish sir, please.
ಹಾಂ ಹೇಳಿ ಮೇಡಮ್.
ಅವ್ರು ಅದು ಮಾಡದೇ ಇರೋದಕ್ಕೆ ನಾವು ಕೇಸ್ ಫೈಲ್ ಮಾಡಿ ಆಗಿದೆ.
ಹಾಂ
ಆಮೇಲೆ ಈಗ Karnataka ಅರ್ಬನ್ ವಾಟರ್ ಸಪ್ಲೈನವರು STP construction ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನೀವು ಹೇಳ್ದಂಗೆ ನಾವು ಅದನ್ನು ಫಾಲೋ ಅಪ್ ಮಾಡೋಕ್ಕೆ ಕ್ರಮ ತಗೊಳ್ತೇವೆ.
ಹಾಂ ಹಾಂ ನೋಡಿ madam.
ಆ್ಯಸ್ you said, ಅದನ್ನು ನಾನು ಒಪ್ಕೋತೀನಿ ಸರ್.
ಹಾಂ
ಅವರು ಫಾಲೋ ಅಪ್ ಮಾಡಿ ಅದನ್ನು ಬೇಗ ಮುಗಿಸೋ ಹಾಗೆ ಮಾಡೋ ರೀತಿಯಲ್ಲಿ ನಾವು ಕ್ರಮ ತಗೊಳ್ತೀವಿ.
ಹಾಂ ಮೇಡಮ್, ಅಷ್ಟೇ ಮೇಡಮ್ ಬೇಕಾಗಿದೆ. ಯಾಕಪ್ಪ ಅಂತಂದರೆ ಈಗ madam, ಈಗ ನಿಮ್ಮ Madam ಮಾಲಿನ್ಯ ನಿಯಂತ್ರಣ ಮಂಡಳಿ ನಿಮ್ಮ ಅಧ್ಯಕ್ಷರಿಗೆ ಕಾಲ್ ಮಾಡಿದ್ದೆ ಈಗ, ನರೇಂದ್ರ ಸ್ವಾಮಿ ಸಾಹೇಬ್ರಿಗೆ.
ಹಾಂ, correct. I can understand your concern. ಏನು ಕನ್ಸರ್ನ್? ಹಾಂ ಹಾಂ, ಸರಿ ಸರಿ ಸರಿ. ಹಾಂ
ಅವ್ರೇನು ಹೇಳ್ತಾರೆ, ಫೋಟೋ ಕಳಿಸಿ ಅಂತ ಹೇಳಿದ್ರು. ಓಕೆ, ಈಗ ಅವ್ರಿಗೆ ನಿಮ್ಮ ಅವರು ಯಾರು ಡಬಲ್ ಇ ಅವ್ರಿಗೆ ಕಾಲ್ ಮಾಡಿದ್ದೆ ನಾನು ಒಳಚರಂಡಿ ಇದಕ್ಕೆ.
ಹ್ಞೂ
ಅವ್ರೇನು ಹೇಳ್ತಾರೆ, ಇಲ್ರಿ ಅದನ್ನ ಅವ್ರು ಸಂಬಂಧಪಟ್ಟಿರೋದು ಮುಖ್ಯ ಅಧಿಕಾರಿಗಳು ಪಟ್ಟಣ ಪಂಚಾಯತಿ ಖಾನಾಪುರ ಅಂತ ಹೇಳ್ತಾರೆ ಮೇಡಮ್.
ಹಾಂ, ಏನು ಮಾಡ್ತೀರಿ ಹಿಂಗೆ ಮಾಡಿದರೆ?
ಹಾಂ, ಮತ್ತೆ ಅವರು ಪಟ್ಟಣ ಪಂಚಾಯತಿ ಅವ್ರು ಹೇಳ್ತಾರೆ ಒಳಚರಂಡಿ ಮೇಲೆ ಹೇಳ್ತಾವ್ರೆ.
ಹಾಂ,
ಹಾಂ, ಈಗ ಇಂಥ ಸಂದರ್ಭದಲ್ಲಿ ದಿನೇ ದಿನೇ ವಿಷ ಆಗ್ತಾ ಇರೋದು ಯಾರು? ಮಲಪ್ರಭಾ ನದಿ ಒಡಲು.
ಕರೆಕ್ಟ್ ಕರೆಕ್ಟು.
ಹಾಗಾಗಿ ದಯವಿಟ್ಟು ತಾವು ಸ್ವಲ್ಪ ಏನೋ ಮುತುವರ್ಜಿ ವಹಿಸಿ.
ಇಲ್ಲ, ನಾನು ಫಾಲೋ ಅಪ್ ಮಾಡ್ತೀನಿ sir. I can understand your concern definitely.
Yes madam,
ನಾನು follow up with the executive engineer and chief officer, both the persons.
yes madam, ದಯವಿಟ್ಟು ತಮ್ಮ ಹೆಸರು ಹೇಳಿ ಮೇಡಮ್. ಅದೊಂದು ನ್ಯೂಸ್ ಮಾಡ್ತಾ ಇದ್ದೀವಿ, ಅಭಿಪ್ರಾಯ ತೊಗೊಂಡಿದ್ದೀವಿ.
ಹಾಂ ಹಾಂ ಹಾಂ, ಅಲ್ಲ, ನಾನು ಹೆಸರು ಹೇಳ್ತೀನಿ, ಬಟ್ ನಾವು ಮೀಡಿಯಾದವ್ರಿಗೆ ಈ ಥರ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡೋ ಹಾಗಿಲ್ಲ, ನಮ್ಗೆ ಆರ್ಡರ್ಸ್ ಇದೆ.
ಹೆಸರು ಹೇಳಿ ಮೇಡಮ್ ತಮ್ಮದು. ಹಾಂ, ಇರಲಿ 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 ಮೇಡಮ್, ಇರಲಿ ಇರಲಿ, ಜಸ್ಟ್ ಒಂದು ಹೆಸರು ಹೇಳಿ ಮೇಡಮ್.
ಪರಿಸರ ಅಧಿಕಾರಿ ಅಂತ ಹಾಕೊಂಬಿಡಿ ಅಷ್ಟೇ.
Yes madam, okay okay, ಸರಿ ಮೇಡಮ್.
ಹ್ಞೂ.
ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ನಾನು ಈಗ ಮಾತಾಡ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಮಲಪ್ರಭಾ ಒಂದ್ ರೀತಿ ನದಿಯ ಒಂದ್ ರೀತಿ ಕಲುಷಿತದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಮೊನ್ನೆ ನಾನು ಒಂದ್ ರೀತಿ ನಮ್ಮ ತಂಡದೊಂದಿಗೆ ಒಂದ್ ರೀತಿ ಮಲಪ್ರಭಾ ನದಿ ಪ್ರವೇಶ ಮಾಡ್ತಕ್ಕಂಥ ಒಂದ್ ರೀತಿ ಖಾನಾಪುರ್ ಪಟ್ಟಣಕ್ಕೆ ನಾನು ಹೋಗಿದ್ದೆ. ವಿಶೇಷವಾಗಿ ಅಲ್ಲಿ ಖಾನಾಪುರ್ ಪಟ್ಟಣದಿಂದ ಬರ್ತಕ್ಕಂಥ ಬಹುತೇಕ ಒಂದ್ ರೀತಿ ಕೊಳಚೆ ನೀರು ಮತ್ತೆ ತ್ಯಾಜ್ಯ ವಸ್ತುಗಳು ಮಿಶ್ರಿತ ಮತ್ತೆ ನೊರೆಯುಕ್ತ ನೀರು ನೇರವಾಗಿ ಒಂದ್ ರೀತಿ ಮಲಪ್ರಭಾ ನದಿಗೆ ಸೇರ್ತಾ ಇತ್ತು. ಅದಕ್ಕಿಂತ ಮೊದಲು ಒಂದು ತಿಂಗಳಿಂದ ಒಂದು ಕರೆ ಬಂದಿತ್ತು, ಸರ್ ಹಿಂಗೆ ಮಲಪ್ರಭಾ ನದಿ ಸಾಕಷ್ಟು ಒಂದ್ ರೀತಿ ಮಲಪ್ರಭಾ ನದಿ ಸಾಕಷ್ಟು ಕಲುಷಿತ ಆಗ್ತಾ ಇದೆ, ದಯವಿಟ್ಟು ಪರಿಸರ ಹಾನಿ ಆಗ್ತಾ ಇದೆ, ಜಲಮಾಲಿನ್ಯ ಆಗ್ತಾ ಇದೆ, ಹಾಗಾಗಿ ದಯವಿಟ್ಟು ತಾವು ಮಧ್ಯಪ್ರವೇಶ ಮಾಡಬೇಕು ಮತ್ತೆ ಒಂದು ವರದಿ ತಯಾರಿಸ್ಬೇಕು ಅಂತ ಒಬ್ಬ ವ್ಯಕ್ತಿ ಕಾಲ್ ಮಾಡಿದ್ರು. ಸದರಿ ಪ್ರಕಾರ ಭೇಟಿ ಕೊಟ್ಟಾಗ ಅವರು ಹೇಳಿದಕ್ಕೂ ವಾಸ್ತವಕ್ಕೆ ಹತ್ರ ಆಗಿತ್ತು. ಇಂತಹ ಸಂದರ್ಭದಲ್ಲಿ ನಾನೇನ್ ಮಾಡಿದೆ, ಆ ವರದಿನ ತಯಾರಿಸ್ಬಿಟ್ಟು ನಾನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಗಮನಕ್ಕೆ ತರೋಕೆ ಪ್ರಯತ್ನ ಪಟ್ಟೆ. ಪ್ರಥಮವಾಗಿ ನಾನು ಪಟ್ಟಣ ಪಂಚಾಯತಿ ಖಾನಾಪುರ್ ಅಲ್ಲಿರ್ತಕ್ಕಂಥ ಮುಖ್ಯಾಧಿಕಾರಿಗೆ ನಾನು ಹೋಗಿ ಭೇಟಿ ಕೊಟ್ಟಾಗ ಅವ್ರು ಹೇಳ್ತಾರೆ, ಇದು ತ್ಯಾಜ್ಯ ಸಂಸ್ಕರಣಾ ಘಟಕಕ್ಕೆ ಬರುತ್ತೆ, ಒಳಚರಂಡಿ ನೀರು ನಿಗಮಕ್ಕೆ ಬರುತ್ತೆ, ವಿಶೇಷವಾಗಿ ಅಲ್ಲಿ ಕಾಮಗಾರಿ ವಿಳಂಬ ಆಗಿದೆ, ಹಾಗಾಗಿ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಜಾರ್ಕೊಂಡ್ರು. ನಂತರ ಏನ್ ಮಾಡಿದೆ, ನಾನು ಖಾನಾಪುರ್ ತಹಶೀಲ್ದಾರ್ ಅವ್ರ ಹತ್ರ ಹೋದೆ. ಅವರು ನನ್ನ ಅಂಡರ್ಗೆ ಬರಲ್ಲ ಅಂತ ಹೇಳ್ಬಿಟ್ಟು ಅವರು ಓಕೆ ಜಾರ್ಕೊಂಡ್ರು. ಆನಂತರ ನಾನೇನ್ ಮಾಡಿದೆ, ಒಳಚರಂಡಿ ನೀರು ಮತ್ತು ಮಂಡಳಿ ವಿಶೇಷವಾಗಿ ಆ ಒಂದು ಬೆಳಗಾವಿ ವಿಭಾಗದ ಒಂದ್ ರೀತಿ ಡಬಲ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ, ವಿಶೇಷವಾಗಿ ನಗರ ನೀರು ಸರಬರಾಜು ಇವ್ರಿಗೆ. ಅವ್ರು ಹೇಳ್ತಾರೆ, ಬಸವರಾಜ್ ಅವರೇ ಇದು ನಮಗ್ ಬರಲ್ಲ, ಕಾಂಟ್ಯಾಕ್ಟ್ ಚೀಫ್ ಆಫೀಸರ್ ಪಟ್ಟಣ ಪಂಚಾಯತಿ ಖಾನಾಪುರ್ ಅಂತ ಹೇಳ್ತಾರೆ. ಮತ್ತೆ ನೀವು ನಿಮ್ಗಿನ್ನ ನಾಲೆಜ್ ಕಮ್ಮಿ ಇದೆ, ಏನು ನೀವು ಎಷ್ಟು ವರ್ಷ ನೀವು ಪತ್ರಿಕೋದ್ಯಮದಲ್ಲಿ ಅಂತಕ್ಕಂಥ ಮಾತು ಸಹ ನಂಗೆ ಪ್ರಶ್ನೆ ಮಾಡಿದ್ರು. ಓಕೆ, I will agreed, ಅಲ್ಲಿ ಸ್ವೀಕಾರ ಮಾಡ್ತೀವಿ ಸರ್. ಅಲ್ಲಿ ತಕ್ಕಂಥ ಡಬಲ್ ಎ ಅವರು ವಿಶೇಷವಾಗಿ ವಿಜಯ್ ಕುಮಾರ್ ಶಿಬರೂರ್ ಸರ್ ಏನೋ ನಂಗೆ ಕೇಳಿದ್ರು. ಅವ್ರು ನಾನೇನ್ ಕೇಳಿದೆ, ಸರ್ ನಾನೇನ್ ಕೇಳ್ತಾ ಇರೋದು, ನಿಮ್ಮ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ ವಿಳಂಬ ಆಗಿದೆ, ಹಾಗಾಗಿ ಅಲ್ಲಿರ್ತಕ್ಕಂಥ ಒಂದ್ ರೀತಿ ಕೊಳಚೆ ನೀರು ಸೇರ್ತಾ ಇದೆ, ದಯವಿಟ್ಟು ಮಲಪ್ರಭಾ ನದಿ ವಿಷ ಆಗ್ತಾ ಇದೆ, ದಯವಿಟ್ಟು ನಿಮ್ಮ ಒಂದು ಕಾಮಗಾರಿನ ಸ್ಟಾರ್ಟ್ ಮಾಡಿಸಿ, ಬೇಗ ಮುಗಿಸ್ಕೊಕೊಡಿ. ಅದನ್ನ ಮುಗಿಸ್ಕೊಟ್ರೆ ಶುದ್ಧವಾದ ನೀರು ಮಾತ್ರ ಇದಾಗ್ಲಿ, ಅಲ್ಲಿರ್ತಕ್ಕಂಥ ಸಂಸ್ಕರಣೆ ಆಗ್ಲಿ ತ್ಯಾಜ್ಯ ನೀರು ಅಂತಕ್ಕಂಥದ್ದು ಮಾತ್ರ ಕೇಳಿದ್ದು. ಆದ್ರೆ ತಾವು ಬನ್ನಿ, ಆಫೀಸಿಗೆ ಬನ್ನಿ, ಭೇಟಿಯಾಗಿ ಅಂತಕ್ಕಂಥ ಮಾತು ಹೇಳ್ತೀರಾ. ಓಕೆ ಸರ್, ಓಕೆ. ಯಾಕಪ್ಪ ಅಂತಂದ್ರೆ ನೀವು ದೊಡ್ಡವರು, ನೀವು ಏನೇ ಹೇಳಿದ್ರು ನಾವು ಕೇಳ್ಕೋಬೇಕು. ವ್ಯವಸ್ಥೆ ಹಿಂಗಿದೆ, ನಾವೇನಾದ್ರು ನಿಮ್ ಗಮನಕ್ಕೆ ತಗೊಬಂದ್ರೆ ನೀವೇನೋ ತಪ್ಪಾಗತ್ತ ತಿಳ್ಕೊತೀರಾ. ಓಕೆ, ಆದ್ರೂ ಸಹ ನಿಮ್ ಬಗ್ಗೆ ಒಳ್ಳೆ ಅಭಿಮಾನ ಇದೆ ಸರ್. ನೆಕ್ಸ್ಟ್ ನಾನೇನ್ ಮಾಡಿದೆ, ಇವತ್ತು ಪರಿಸರ ಮಾಲಿನ್ಯ ಇಲಾಖೆ ನಿಯಂತ್ರಣ ಮಂಡಳಿ ಮಾನ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ಪಿ ನರೇಂದ್ರ ಸ್ವಾಮಿ ಸರ್ಗೆ ಕಾಲ್ ಮಾಡಿದೆ. ಬಸವರಾಜ್ ಅವರೇ, ಅದು ಖಂಡಿತ ನಮ್ಮ ವ್ಯಾಪ್ತಿಗೆ ಬರುತ್ತೆ, ಫೋಟೋಗಳು ಕಳಿಸಿ, ವಿಡಿಯೋಗಳು ಕಳಿಸಿ, ಖಂಡಿತ ನಾನು ಅಧಿಕಾರಿಗಳಿಗೆ ನಾನು ಕಳಿಸ್ತೀನಿ, ಅದನ್ನ ಕಂಟ್ರೋಲ್ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಿದ್ರು. ನಂತರ ಏನ್ ಮಾಡಿದೆ, ಇವತ್ತು ನಾನು ಬೆಳಗಾವಿ ಪರಿಸರ ಇಲಾಖೆಗೆ ಒಂದ್ ರೀತಿ ಕಾಲ್ ಮಾಡಿದೆ. ಮೇಡಮ್ ಅವರು ಒಬ್ರು ರಿಸೀವ್ ಮಾಡಿದ್ರು. ಅವ್ರು ಹೇಳಿದ್ರು, ಒಂದ್ ರೀತಿ ಪಟ್ಟಣ ಪಂಚಾಯತಿ ಮತ್ತೆ ಒಳ ಚರಂಡಿ ನಿಯಂತ್ರಣ ಮಂಡಳಿ ಮೇಲೆ ನಾವು ಆಲ್ರೆಡಿ ಕೇಸ್ ಹಾಕಿದೀವಿ, ಕ್ರಿಮಿನಲ್ ಕೇಸ್ ಹಾಕಿದೀವಿ ಅಂತಕ್ಕಂಥ ಮಾತು ಹೇಳ್ತೀರಾ. ನೀವು ಬರೇ ಪುಸ್ತಕದಲ್ಲಿ ಕ್ರಿಮಿನಲ್ ಕೇಸ್ಗಳು ಅವು ಇವು ಆಗ್ತಾ ಇದ್ದೀರಾ, ಓಕೆ. ಆದರೆ ಎಲ್ಲಿ ಮಾಲಿನ್ಯ ನಿಯಂತ್ರಣ ಆಗ್ತಾ ಇದೆ, ಜಲ ಮಾಲಿನ್ಯ ನಿಯಂತ್ರಣ ಎಲ್ಲಿ ಆಗ್ತಾ ಇದೆ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ. ವಿಶೇಷವಾಗಿ ದಿನೇ ದಿನೇ ಮಲಪ್ರಭೆ ಒಡಲು ವಿಷಕಾರಿಕಾಗಿ ವಿಶೇಷವಾಗಿ ಇಲ್ಲಿಂದ ಖಾನಾಪುರದಿಂದ ಯಾವುದೇ ತರಹದ ಪಟ್ಟಣಗಳು ಇಲ್ಲಿ ಎಂಟೋಳಿ ಬರ್ತದೆ, ಇಲ್ಲಿಂದ ಅಲ್ಲಿವರೆಗೂ ಹೋಗ್ತಾ ಇದೆಯಲ್ಲ, ಎಷ್ಟು ಜನ ನೀರು ಉಪಯೋಗಿಸ್ತಾರೆ, ಪ್ರಾಣಿ ಪಕ್ಷಿಗಳು ನೀರು ಕುಡಿತಾರೆ, ಮತ್ತೆ ಸಾಕಷ್ಟು ಒಂದ್ ರೀತಿ ಜನಗಳು ವಿವಿಧ ಕೆಲಸಗಳಿಗೆ ಉಪಯೋಗ ಮಾಡ್ತಾರೆ, ಕುಡಿಯೋದಕ್ಕೆ ಉಪಯೋಗಿಸ್ತಾರೆ, ಪ್ರಾಣಿ ಪಕ್ಷಿಗಳು ಕುಡಿತಾರೆ, ಮತ್ತೆ ಹಲವಾರು ವಿವಿಧ ರೀತಿಯಲ್ಲಿ ಕೆಲಸ ಮಾಡ್ತಾರಲ್ಲ, ಆ ವಿಷದ ನೀರೆಲ್ಲ ಮಲಪ್ರಭೆಯಲ್ಲಿ ಸೇರ್ತಾ ಇದೆ. ವಿಶೇಷವಾಗಿ ಸಾಕಷ್ಟು ಸಂಸ್ಥೆಗಳು ಮತ್ತೆ ಇತ್ತೀಚೆಗೆ ಗಮನಿಸಿದೆ, ಒಂದ್ ರೀತಿ ಮಲಪ್ರಭಾ ಒಡಲನ್ನ ಸ್ವಚ್ಛ ಮಾಡ್ತಕ್ಕಂಥದ್ದು, ಮತ್ತೆ ಮಲಪ್ರಭಾ ಉಳಿಸಿ ಅಂತಕ್ಕಂಥದ್ದು, ಮತ್ತೆ ಮಲಪ್ರಭೆಯ ಒಂದ್ ರೀತಿ ವೈಶಿಷ್ಟ್ಯದ ಬಗ್ಗೆ ಕೆಲವು ಪರಿಸರವಾದಿಗಳು ಭೇಟಿಯಾಗಿದ್ರು. ನಾನು ನಿಮ್ಗೆ ಕೇಳಿಕ್ ಬಯಸ್ತಿದ್ದೆ, ನೀವು ಪರಿಸರ ಮಾಲಿನ್ಯ ಪರಿಸರವಾದಿಗಳು ಓಕೆ, ನಿಮ್ ಬಗ್ಗೆ ಹೆಮ್ಮೆ ಇದೆ, ಆದರೆ ಇಲ್ಲಿ ಪರಿಸರ ನಿಯಂತ್ರಣ, ಪರಿಸರ ಮಾಲಿನ್ಯ ಆಗ್ತಾ ಇದೆ, ಜಲ ಮಾಲಿನ್ಯ ಆಗ್ತಾ ಇದೆ, ಆದ್ರೆ ಪರಿಸರ ನೀವು ಪರಿಸರವಾದಿಗಳು ಯಾಕೆ ಧ್ವನಿ ಎತ್ತಾ ಇಲ್ಲ, ಒಂದ್ ರೀತಿ ಜಲ ಮಾಲಿನ್ಯ ಆಗ್ತಾ ಇದೆ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈಗ ನೀವೇನ್ರ ಮಾಡ್ರಪ್ಪ ಆಯ್ತಾ, ನನಗೇನು ನಿಮ್ಮ ಹತ್ರ ನಾನು ಬಯಸ್ಕೊಂಡ್ರು ಸಹ ನಿಮ್ಮ ಹತ್ರ ನನ್ ಸಂತೋಷನೇ. ಆದರೆ ಈ ನಾನ್ ಕೇಳೋದೊಬ್ಬ ಪತ್ರಕರ್ತನಾಗಿ ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ವಿಶೇಷವಾಗಿ ಮಲಪ್ರಭಾ ನದಿ ಯಾವುದೇ ಕಾರಣಕ್ಕೂ ಕಲುಷಿತ ಆಗ್ಬಾರ್ದು, ವಿಷ ಆಗ್ಬಾರ್ದು, ಮಲಪ್ರಭಾ ನದಿಗೆ ಒಂದು ತ್ಯಾಜ್ಯ ವಸ್ತುಗಳು ಸೇರ್ಬಾರ್ದು, ನೊರೆ ನೀರು ಸೇರ್ಬಾರ್ದು ಅಂತಕ್ಕಂಥದ್ದು ನನ್ನ ಒಂದು ರೀತಿ ವಾದ. ಹಾಗಾಗಿ ದಯವಿಟ್ಟು ಈ ವರದಿನ ಬೆಳಕು ಚೆಲ್ತಾ ಇದ್ದೀನಿ. ದಯವಿಟ್ಟು ನನ್ನ ಜಿಲ್ಲಾಧಿಕಾರಿಗಳು, ನನ್ನ ಜನಪ್ರತಿನಿಧಿಗಳು ಮತ್ತೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ದಯವಿಟ್ಟು ಅದನ್ನ ತಡೆಗಟ್ಟಬೇಕು. ಮತ್ತೆ ದಯವಿಟ್ಟು ಆ ಸಂಸ್ಕರಣಾ ಘಟಕನ ದಯವಿಟ್ಟು ಸ್ಟಾರ್ಟ್ ಮಾಡಿಸಿ. ಯಾಕಪ್ಪ ಅಂದ್ರೆ ಡಬಲ್ ಸಾಹೇಬ್ರಿಗೆ ಹೇಳಕ್ ಹೋದ್ರೆ ನಾವು ಅವರು ಓಕೆ, ತುಂಬಾ ತಿಳಿದಿರೋರು ಅವರು, ಇಂಜಿನಿಯರಿಂಗ್ ಮಾಡಿರ್ತಕ್ಕಂಥವ್ರು, ನಮ್ಗೆ ಬುದ್ಧಿ ಹೇಳ್ತಾರೆ. ಓಕೆ ಸರ್, ಓಕೆ. ಆದ್ರೂ ಸಹ ನಿಮ್ಮ ಮಾತುಗಳನ್ನ ನಾವು ಪ್ರೀತಿಯಿಂದ ವಿನಯಪೂರ್ವಕ ಸ್ವೀಕಾರ ಮಾಡ್ತೀವಿ. ಆದರೆ ದಯವಿಟ್ಟು ನಿಮ್ಮಲ್ಲಿ ವಿಳಂಬ ಆಗಿರ್ತಕ್ಕಂಥ ತ್ಯಾಜ್ಯ ಸಂಸ್ಕರಣಾ ಘಟಕವನ್ನ ದಯವಿಟ್ಟು ಸ್ಟಾರ್ಟ್ ಮಾಡಿ, ಆ ಒಂದು ಮಾಲಿನ್ಯ ರೀತಿ ಆಗದ ರೀತಿ ನೋಡ್ಕೊಳ್ಳಿ ಸರ್, ಓಕೆ ಅಂತ ಹೇಳ್ಬಿಟ್ಟು. ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ, ಏನು ಮಲಪ್ರಭಾ ನದಿಗೆ ಒಂದ್ ರೀತಿ ಕಲುಷಿತ ನೀರನ್ನು ಬಿಟ್ಟು ಎಲ್ಲೊಂದ್ ಕಡೆ ಮಲಪ್ರಭಾ ನದಿಯನ್ನ ಕಲುಷಿತ ಮಾಡ್ತಿರ್ತಕ್ಕಂಥ ಒಂದ್ ರೀತಿ ಪಟ್ಟಣ ಪಂಚಾಯತಿ ಖಾನಾಪುರದ ಒಂದ್ ರೀತಿ ಪರಿಸ್ಥಿತಿ. ವಿಶೇಷವಾಗಿ ಖಾನಾಪುರದ ಒಂದ್ ರೀತಿ ಪಟ್ಟಣ ಪಂಚಾಯತಿ ಆಡಳಿತದ ಅವರು ಹೇಳ್ತಾರೆ, ವಿಶೇಷವಾಗಿ KWS ವಿಶೇಷವಾಗಿ ನಗರ ನೀರು ಸರಬರಾಜು ಅಲ್ಲಿಂದ ಒಂದ್ ರೀತಿ ತ್ಯಾಜ್ಯ ಸಂಸ್ಕರಣಾ ಘಟಕ ನಡೀತಾ ಇದೆ, ಆದ್ರೆ ವಿಳಂಬ ಆಗಿದೆ, ಇದರಿಂದ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾವ್ರೆ. ಹಾಗಾಗಿ ಒಟ್ಟಾರೆ ಯಾರು ಏನೇ ಮಾಡ್ಲಿ, ಯಾರು ಏನೇ ಕೇಳಲಿ, ದಯವಿಟ್ಟು ಮಲಪ್ರಭಾ ನದಿ ಕಲುಷಿತ ಆಗ್ಬಾರ್ದು. ಆದಷ್ಟು ಬೇಗ ಆ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ ಒಂದ್ ರೀತಿ ಸಾಕಷ್ಟು ಬೇಗ ಕಟ್ಟಡ ಆಗ್ಬೇಕು, ಮತ್ತೆ ಸಾಕಷ್ಟು ತ್ಯಾಜ್ಯ ವಸ್ತುಗಳನ್ನ ಬಿಡದೇ ರೀತಿ ಘಟಕಗಳು ಸ್ಟಾರ್ಟ್ ಆಗಿ ದಯವಿಟ್ಟು ಮಲಪ್ರಭಾ ನದಿ ಶುದ್ಧವಾಗಿರ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ ಹೇಳ್ತಾ ಈ ವರದಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you.
ಏನಾದರೂ ಈ ಮಲಪ್ರಭಾ ನದಿಗೆ ಈ ಕೊಳಚೆ ನೀರು ಮತ್ತು ತ್ಯಾಜ್ಯ ವಸ್ತುಗಳು ಸೇರುವುದನ್ನ ತಪ್ಪಿಸುವರೆ ಎಂಬುದನ್ನು ಕಾದು ನೋಡಬೇಕಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.